ಆಲ್ ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಅಭಿಷೇಕ್. ನೋಡ್ತಾ ಇದ್ದೀವಿ ನಾವು, ಮತ್ತಷ್ಟು ಅಪ್ಡೇಟ್ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರನೇ ಪಾಯಿಂಟ್ ನಲ್ಲಿ ಮತ್ತೆ ಉತ್ಖನನ ಶುರು ಮಾಡಿದ್ದಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಉತ್ಖನನ. ಹಿಟಾಚಿ ಮೂಲಕ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನ ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಗುಂಡಿಯಲ್ಲಿ ಮತ್ತಷ್ಟು ಮೂಳೆ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸಂಪೂರ್ಣವಾಗಿ ನಿಧಾನವಾಗಿ ಎಕ್ಸ್ಕವೇಷನ್ ಮಾಡ್ತಾ ಹೋಗ್ತಾರೆ. ಹಿಟಾಚಿಯ ಮೂಲಕ ಮತ್ತೆ ಈ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಮತ್ತಷ್ಟು ಮಣ್ಣು ತೆಗಿಬೇಕಾಗತ್ತೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನ ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಸಾಕಷ್ಟು ಮಂದಿ ಇದ್ದಾರೆ ಅಲ್ಲಿ. ಲಂಚ್ ಬ್ರೇಕ್ ಕೊಡ್ಬೇಕಾಗತ್ತೆ, ಆನಂತರ ಮತ್ತೆ ಕಂಟಿನ್ಯೂ ಆಗುತ್ತೆ. ಆದ್ರೆ ಈಗ ಅಲ್ಲಿ ಪ್ರಣವ್ ಮೋಹಂತಿ ಅವ್ರು ಬರ್ತಾ ಇರೋದ್ರಿಂದ ಮತ್ತು ಎರಡು ಮೂಳೆಗಳು ಸಿಕ್ಕಿರೋದ್ರಿಂದ ಆ ಇಡೀ ಘಟನೆ ಒಂದು ಡಿಫ್ರೆಂಟ್ ಟರ್ನ್ ತಗೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಇನ್ನಷ್ಟು ಮತ್ತಷ್ಟು ಅಗಿತಾ ಇದ್ದಾರೆ. ಅಲ್ಲಿ ಹಿಟಾಚಿ ಮೂವ್ಮೆಂಟ್ಸ್ ನ ನೀವು ಕಾಣಬಹುದು, ಯಾವ ರೀತಿನಲ್ಲಿ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು, ಅಗೆಯುವಂತಹ ಕೆಲಸ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ಕಾಲಗರ್ಭದಲ್ಲಿ ಏನು ಹುದುಗಿದೆ ಅನ್ನೋದು, ಆ ರಹಸ್ಯಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಡೀಟೇಲ್ ಆಗಿ ಈ ಎಲ್ಲಾ ವಿಚಾರಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಯಾರ ಶವ ಅದು ಈಗ ಗೊತ್ತಾಗ್ತಾ ಇರೋದು ಒಂದು ಮೂಳೆ ಗಂಡಸಿನದ್ದು ಅನ್ನುವಂಥದ್ದು. ಆ ಅಲ್ಲಿ ನಿಜಕ್ಕೂ ಪೂರ್ತಿ ಅಸ್ಥಿಪಂಜರ ಸಿಗತ್ತಾ ಅಥವಾ ಅಲ್ಲಿ ಹುಗಿದಿರುವಂತದ್ದು ಹೌದಾ, ಅಲ್ಲಿ ಇನ್ನೂ ಆ ಏನೆಲ್ಲ ಇನ್ನು ಎಷ್ಟೆಲ್ಲ ಮೂಳೆಗಳು ಸಿಗತ್ತೆ, ಯಾರದ್ದದು, ಯಾವ ದಿನಾಂಕದಂದು ಅಥವಾ ಯಾವ ವರ್ಷ ಆ ರೀತಿ ಹುಗಿದಿರ್ತಕ್ಕಂಥದ್ದು, ಈತನಿಗೆ ಒಂದ್ ವೇಳೆ ಈತ ಹೇಳ್ತಾ ಇರೋದೇ ಸತ್ಯ ಆಗಿದ್ರೆ, ಈತನೇ ಅವುಗಳನ್ನ ಹುಗಿದಿದ್ದು ಅಂತ ಆದ್ರೆ ಎಲ್ಲಿಂದ ಸಿಕ್ಕುವು, ಯಾರು ಅವುಗಳನ್ನ ದಫನ ಮಾಡ್ಲಿಕ್ಕೆ ಅಥವಾ ಹುಗಿಲಿಕ್ಕೆ ಈತನಿಗೆ ಅನುಮತಿಯನ್ನ ಕೊಟ್ರು ಅಥವಾ ಆದೇಶವನ್ನ ಕೊಟ್ರು, ಆಮೇಲೆ ಅವಾಗ ಆ ಸಂದರ್ಭದಲ್ಲಿ ಪೊಲೀಸರಿಗೆ ತಿಳಿಸಿದ್ರ ತಿಳಿಸಿರ್ಲಿಲ್ವಾ, ತಿಳಿಸಿರ್ಲಿಲ್ಲ ಅಂತಂದ್ರೆ ಹಾಗಾದ್ರೆ ಗೊತ್ತಿರುವಂತಹ ಒಂದು ಶವವಾಗಿತ್ತ ಅದು, ಗೊತ್ತಿರುವ ವ್ಯಕ್ತಿಯ ಶವವಾಗಿತ್ತ, ಯಾರು ನಿರ್ದೇಶನವನ್ನ ಕೊಟ್ರು, ಹೀಗೆ ನೂರಾರು ಪ್ರಶ್ನೆಗಳು ಬರ್ತವೆ. ಈ ಎಲ್ಲಾ ಸಾಧ್ಯ ಸಾಧ್ಯತೆಗಳನ್ನ ಪರಿಗಣಿಸಿ SIT ಇದರ ತನಿಖೆಯನ್ನ ಮಾಡ್ತಾ ಇದೆ. ಆಲ್ ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಅಭಿಷೇಕ್. ನೋಡ್ತಾ ಇದ್ದೀವಿ ನಾವು, ಮತ್ತಷ್ಟು ಅಪ್ಡೇಟ್ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರನೇ ಪಾಯಿಂಟ್ ನಲ್ಲಿ ಮತ್ತೆ ಉತ್ಖನನ ಶುರು ಮಾಡಿದ್ದಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಉತ್ಖನನ. ಹಿಟಾಚಿ ಮೂಲಕ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನ ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಗುಂಡಿಯಲ್ಲಿ ಮತ್ತಷ್ಟು ಮೂಳೆ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸಂಪೂರ್ಣವಾಗಿ ನಿಧಾನವಾಗಿ ಎಕ್ಸ್ಕವೇಷನ್ ಮಾಡ್ತಾ ಹೋಗ್ತಾರೆ.
ಹಿಟಾಚಿಯ ಮೂಲಕ ಮತ್ತೆ ಈ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಮತ್ತಷ್ಟು ಮಣ್ಣು ತೆಗಿಬೇಕಾಗತ್ತೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನ ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಸಾಕಷ್ಟು ಮಂದಿ ಇದ್ದಾರೆ ಅಲ್ಲಿ. ಲಂಚ್ ಬ್ರೇಕ್ ಕೊಡ್ಬೇಕಾಗತ್ತೆ, ಆನಂತರ ಮತ್ತೆ ಕಂಟಿನ್ಯೂ ಆಗುತ್ತೆ. ಆದ್ರೆ ಈಗ ಅಲ್ಲಿ ಪ್ರಣವ್ ಮೊಹಂತಿ ಅವರು ಬರ್ತಾ ಇರೋದ್ರಿಂದ ಮತ್ತು ಎರಡು ಮೂಳೆಗಳು ಸಿಕ್ಕಿರೋದ್ರಿಂದ ಆ ಇಡೀ ಘಟನೆ ಒಂದು ಡಿಫ್ರೆಂಟ್ ಟರ್ನ್ ತಗೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಇನ್ನಷ್ಟು ಮತ್ತಷ್ಟು ಅಗಿತಾ ಇದ್ದಾರಲ್ಲ. ಹಿಟಾಚಿ ಮೂವ್ಮೆಂಟ್ಸ್ ನ ನೀವು ಕಾಣಬಹುದು, ಯಾವ ರೀತಿನಲ್ಲಿ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು, ಅಗಿಯುವಂತಹ ಕೆಲಸ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ಕಾಲಗರ್ಭದಲ್ಲಿ ಏನು ಹುದುಗಿದೆ ಅನ್ನೋದು ಆ ರಹಸ್ಯಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಡೀಟೇಲ್ ಆಗಿ ಈ ಎಲ್ಲಾ ವಿಚಾರಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಯಾರ ಶವ ಅದು ಈಗ ಗೊತ್ತಾಗ್ತಾ ಇರೋದು ಒಂದು ಮೂಳೆ ಗಂಡಸಿನದ್ದು ಅನ್ನುವಂಥದ್ದು. ಆ ಅಲ್ಲಿ ನಿಜಕ್ಕೂ ಪೂರ್ತಿ ಅಸ್ಥಿಪಂಜರ ಸಿಗತ್ತಾ ಅಥವಾ ಅಲ್ಲಿ ಹುಗಿದಿರುವಂತದ್ದು ಹೌದಾ, ಅಲ್ಲಿ ಇನ್ನೂ ಆ ಏನೆಲ್ಲ ಇನ್ನೂ ಎಷ್ಟೆಲ್ಲ ಮೂಳೆಗಳು ಸಿಗತ್ತೆ, ಯಾರದ್ದು, ಯಾವ ದಿನಾಂಕದಂದು ಅಥವಾ ಯಾವ ವರ್ಷ ಆ ರೀತಿ ಹುಗಿದಿರ್ತಕ್ಕಂಥದ್ದು, ಈತನಿಗೆ ಒಂದ್ ವೇಳೆ ಈತ ಹೇಳ್ತಾ ಇರೋದೇ ಸತ್ಯ ಆಗಿದ್ರೆ, ಈತನೇ ಅವುಗಳನ್ನ ಹುಗಿದಿದ್ದು ಅಂತ ಆದ್ರೆ ಎಲ್ಲಿಂದ ಸಿಕ್ಕುವು, ಯಾರು ಅವುಗಳನ್ನ ದಫನ ಮಾಡ್ಲಿಕ್ಕೆ ಅಥವಾ ಹುಗಿಲಿಕ್ಕೆ ಈತನಿಗೆ ಅನುಮತಿಯನ್ನ ಕೊಟ್ರು ಅಥವಾ ಆದೇಶವನ್ನ ಕೊಟ್ರು, ಆಮೇಲೆ ಆವಾಗ ಆ ಸಂದರ್ಭದಲ್ಲಿ ಪೊಲೀಸರಿಗೆ ತಿಳಿಸಿದ್ನ ತಿಳಿಸಿರ್ಲಿಲ್ವಾ, ತಿಳಿಸಿರ್ಲಿಲ್ಲ ಅಂತಂದ್ರೆ ಹಾಗಾದ್ರೆ ಗೊತ್ತಿರುವಂತಹ ಒಂದು ಶವವಾಗಿತ್ತ ಅದು, ಗೊತ್ತಿರುವ ವ್ಯಕ್ತಿಯ ಶವವಾಗಿತ್ತ, ಯಾರು ನಿರ್ದೇಶನವನ್ನ ಕೊಟ್ರು, ಹೀಗೆ ನೂರಾರು ಪ್ರಶ್ನೆಗಳು ಬರ್ತವೆ. ಈ ಎಲ್ಲಾ ಸಾಧ್ಯ ಸಾಧ್ಯತೆಗಳನ್ನ ಪರಿಗಣಿಸಿ SIT ಇದರ ತನಿಖೆಯನ್ನ ಮಾಡ್ತಾ ಇದೆ. ಆಲ್ ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಅಭಿಷೇಕ್. ನೋಡ್ತಾ ಇದ್ದೀವಿ ನಾವು, ಮತ್ತಷ್ಟು ಅಪ್ಡೇಟ್ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರನೇ ಪಾಯಿಂಟ್ ನಲ್ಲಿ ಮತ್ತೆ ಉತ್ಖನನ ಶುರು ಮಾಡಿದ್ದಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಉತ್ಖನನ. ಹಿಟಾಚಿ ಮೂಲಕ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ ಅನ್ನೋ ಅಪ್ಡೇಟ್ ಬರ್ತಾ ಇದೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನು ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಗುಂಡಿಯಲ್ಲಿ ಮತ್ತಷ್ಟು ಮೂಳೆ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸಂಪೂರ್ಣವಾಗಿ ನಿಧಾನವಾಗಿ ಎಕ್ಸ್ಕವೇಷನ್ ಮಾಡ್ತಾ ಹೋಗ್ತಾರೆ. ಹಿಟಾಚಿಯ ಮೂಲಕ ಮತ್ತೆ ಈ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಮತ್ತಷ್ಟು ಮಣ್ಣು ತೆಗಿಬೇಕಾಗತ್ತೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನ ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಸಾಕಷ್ಟು ಮಂದಿ ಇದ್ದಾರೆ ಅಲ್ಲಿ. ಲಂಚ್ ಬ್ರೇಕ್ ಕೊಡ್ಬೇಕಾಗತ್ತೆ, ಆನಂತರ ಮತ್ತೆ ಕಂಟಿನ್ಯೂ ಆಗುತ್ತೆ. ಆದ್ರೆ ಈಗ ಅಲ್ಲಿ ಪ್ರಣವ್ ಮೊಹಂತಿ ಅವರು ಬರ್ತಾ ಇರೋದ್ರಿಂದ ಮತ್ತು ಎರಡು ಮೂಳೆಗಳು ಸಿಕ್ಕಿರೋದ್ರಿಂದ ಆ ಇಡೀ ಘಟನೆ ಒಂದು ಡಿಫ್ರೆಂಟ್ ಟರ್ನ್ ತಗೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಇನ್ನಷ್ಟು ಮತ್ತಷ್ಟು ಅಗಿತಾ ಇದ್ದಾರಲ್ಲ. ಹಿಟಾಚಿ ಮೂವ್ಮೆಂಟ್ಸ್ ನ ನೀವು ಕಾಣಬಹುದು, ಯಾವ ರೀತಿನಲ್ಲಿ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು, ಅಗೆಯುವಂತಹ ಕೆಲಸ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ಕಾಲಗರ್ಭದಲ್ಲಿ ಏನು ಹುದುಗಿದೆ ಅನ್ನೋದು ಆ ರಹಸ್ಯಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಡೀಟೇಲ್ ಆಗಿ ಈ ಎಲ್ಲಾ ವಿಚಾರಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಯಾರ ಶವ ಅದು ಈಗ ಗೊತ್ತಾಗ್ತಾ ಇರೋದು ಒಂದು ಮೂಳೆ ಗಂಡಸಿನದ್ದು ಅನ್ನುವಂಥದ್ದು.
ಆ ಅಲ್ಲಿ ನಿಜಕ್ಕೂ ಪೂರ್ತಿ ಅಸ್ಥಿಪಂಜರ ಸಿಗತ್ತಾ ಅಥವಾ ಅಲ್ಲಿ ಹುಗಿದಿರುವಂತದ್ದು ಹೌದಾ, ಅಲ್ಲಿ ಇನ್ನೂ ಏನೆಲ್ಲ ಇನ್ನೂ ಎಷ್ಟೆಲ್ಲ ಮೂಳೆಗಳು ಸಿಗತ್ತೆ, ಯಾರದ್ದು, ಯಾವ ದಿನಾಂಕದಂದು ಅಥವಾ ಯಾವ ವರ್ಷ ಆ ರೀತಿ ಹುಗಿದಿರ್ತಕ್ಕಂಥದ್ದು, ಈತನಿಗೆ ಒಂದ್ ವೇಳೆ ಈತ ಹೇಳ್ತಾ ಇರೋದೇ ಸತ್ಯ ಆಗಿದ್ರೆ, ಈತನೇ ಅವುಗಳನ್ನ ಹುಗಿದಿದ್ದು ಅಂತ ಆದ್ರೆ ಎಲ್ಲಿಂದ ಸಿಕ್ಕುವು, ಯಾರು ಅವುಗಳನ್ನ ದಫನ ಮಾಡ್ಲಿಕ್ಕೆ ಅಥವಾ ಹುಗಿಲಿಕ್ಕೆ ಈತನಿಗೆ ಅನುಮತಿಯನ್ನ ಕೊಟ್ರು ಅಥವಾ ಆದೇಶವನ್ನ ಕೊಟ್ರು? ಆಮೇಲೆ ಅವಾಗ ಆ ಸಂದರ್ಭದಲ್ಲಿ ಪೊಲೀಸರಿಗೆ ತಿಳಿಸಿದ್ರ ತಿಳಿಸಿರ್ಲಿಲ್ವಾ? ತಿಳಿಸಿರ್ಲಿಲ್ಲ ಅಂತಂದ್ರೆ ಹಾಗಾದ್ರೆ ಗೊತ್ತಿರುವಂತಹ ಒಂದು ಶವವಾಗಿತ್ತ ಅದು, ಗೊತ್ತಿರುವ ವ್ಯಕ್ತಿಯ ಶವವಾಗಿತ್ತ, ಯಾರು ನಿರ್ದೇಶನವನ್ನ ಕೊಟ್ರು? ಹೀಗೆ ನೂರಾರು ಪ್ರಶ್ನೆಗಳು ಬರ್ತವೆ. ಈ ಎಲ್ಲಾ ಸಾಧ್ಯ ಸಾಧ್ಯತೆಗಳನ್ನ ಪರಿಗಣಿಸಿ SIT ಇದರ ತನಿಖೆಯನ್ನ ಮಾಡ್ತಾ ಇದೆ. ಆಲ್ ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಅಭಿಷೇಕ್. ನೋಡ್ತಾ ಇದ್ದೀವಿ ನಾವು, ಮತ್ತಷ್ಟು ಅಪ್ಡೇಟ್ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರನೇ ಪಾಯಿಂಟ್ ನಲ್ಲಿ ಮತ್ತೆ ಉತ್ಖನನ ಶುರು ಮಾಡಿದ್ದಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಉತ್ಖನನ. ಹಿಟಾಚಿ ಮೂಲಕ ಮತ್ತೆ ಕಾರ್ಯಾಚರಣೆ ಆರಂಭ ಆಗಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನು ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಗುಂಡಿಯಲ್ಲಿ ಮತ್ತಷ್ಟು ಮೂಳೆ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸಂಪೂರ್ಣವಾಗಿ ನಿಧಾನವಾಗಿ ಎಕ್ಸ್ಕವೇಷನ್ ಮಾಡ್ತಾ ಹೋಗ್ತಾರೆ. ಹಿಟಾಚಿಯ ಮೂಲಕ ಮತ್ತೆ ಈ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಮತ್ತಷ್ಟು ಮಣ್ಣು ತೆಗಿಬೇಕಾಗತ್ತೆ. ಒಂಬತ್ತು ಅಡಿ ಆಳಕ್ಕೆ ಸಮಾಧಿಯನ್ನ ಅಗೆಯೋದಕ್ಕೆ ತೀರ್ಮಾನಿಸಿದ್ದಾರೆ. ಸಾಕಷ್ಟು ಮಂದಿ ಇದ್ದಾರೆ ಅಲ್ಲಿ. ಲಂಚ್ ಬ್ರೇಕ್ ಕೊಡ್ಬೇಕಾಗತ್ತೆ, ಆನಂತರ ಮತ್ತೆ ಕಂಟಿನ್ಯೂ ಆಗುತ್ತೆ. ಆದ್ರೆ ಈಗ ಅಲ್ಲಿ ಪ್ರಣವ್ ಮೋಹಂತಿ ಅವ್ರು ಬರ್ತಾ ಇರೋದ್ರಿಂದ ಮತ್ತು ಎರಡು ಮೂಳೆಗಳು ಸಿಕ್ಕಿರೋದ್ರಿಂದ ಆ ಇಡೀ ಘಟನೆ ಒಂದು ಡಿಫ್ರೆಂಟ್ ಟರ್ನ್ ತಗೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಇನ್ನಷ್ಟು ಮತ್ತಷ್ಟು ಅಗಿತಾ ಇದ್ದಾರೆ. ಅಲ್ಲಿ ಹಿಟಾಚಿ ಮೂವ್ಮೆಂಟ್ಸ್ ನ ನೀವು ಕಾಣಬಹುದು, ಯಾವ ರೀತಿನಲ್ಲಿ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು, ಅಗೆಯುವಂತಹ ಕೆಲಸ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ಕಾಲಗರ್ಭದಲ್ಲಿ ಏನು ಹುದುಗಿದೆ ಅನ್ನೋದು ಆ ರಹಸ್ಯಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಡೀಟೇಲ್ ಆಗಿ ಈ ಎಲ್ಲಾ ವಿಚಾರಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಯಾರ ಶವ ಅದು ಈಗ ಗೊತ್ತಾಗ್ತಾ ಇರೋದು ಒಂದು ಮೂಳೆ ಗಂಡಸಿನದ್ದು ಅನ್ನುವಂಥದ್ದು. ಆ ಅಲ್ಲಿ ನಿಜಕ್ಕೂ ಪೂರ್ತಿ ಅಸ್ಥಿಪಂಜರ ಸಿಗತ್ತಾ ಅಥವಾ ಅಲ್ಲಿ ಹುಗಿದಿರುವಂತದ್ದು ಹೌದಾ, ಅಲ್ಲಿ ಇನ್ನೂ ಏನೆಲ್ಲ ಇನ್ನೂ ಎಷ್ಟೆಲ್ಲ ಮೂಳೆಗಳು ಸಿಗತ್ತೆ, ಯಾರದ್ದು, ಯಾವ ದಿನಾಂಕದಂದು ಅಥವಾ ಯಾವ ವರ್ಷ ಆ ರೀತಿ ಹುಗಿದಿರ್ತಕ್ಕಂಥದ್ದು, ಈತನಿಗೆ ಒಂದ್ ವೇಳೆ ಈತ ಹೇಳ್ತಾ ಇರೋದೇ ಸತ್ಯ ಆಗಿದ್ರೆ, ಈತನೇ ಅವುಗಳನ್ನ ಹುಗಿದಿದ್ದು ಅಂತ ಆದ್ರೆ ಎಲ್ಲಿಂದ ಸಿಕ್ಕುವು, ಯಾರು ಅವುಗಳನ್ನ ದಫನ ಮಾಡ್ಲಿಕ್ಕೆ ಅಥವಾ ಹುಗಿಲಿಕ್ಕೆ ಈತನಿಗೆ ಅನುಮತಿಯನ್ನ ಕೊಟ್ರು ಅಥವಾ ಆದೇಶವನ್ನ ಕೊಟ್ರು? ಆಮೇಲೆ ಅವಾಗ ಆ ಸಂದರ್ಭದಲ್ಲಿ ಪೊಲೀಸರಿಗೆ ತಿಳಿಸಿದ್ರ ತಿಳಿಸಿರ್ಲಿಲ್ವಾ? ತಿಳಿಸಿರ್ಲಿಲ್ಲ ಅಂತಂದ್ರೆ ಹಾಗಾದ್ರೆ ಗೊತ್ತಿರುವಂತಹ ಒಂದು ಶವವಾಗಿತ್ತ ಅದು, ಗೊತ್ತಿರುವ ವ್ಯಕ್ತಿಯ ಶವವಾಗಿತ್ತ, ಯಾರು ನಿರ್ದೇಶನವನ್ನ ಕೊಟ್ರು? ಹೀಗೆ ನೂರಾರು ಪ್ರಶ್ನೆಗಳು ಬರ್ತವೆ. ಈ ಎಲ್ಲಾ ಸಾಧ್ಯ ಸಾಧ್ಯತೆಗಳನ್ನ ಪರಿಗಣಿಸಿ SIT ಇದರ ತನಿಖೆಯನ್ನ ಮಾಡ್ತಾ ಇದೆ.